ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನೋಡಿ, ಇವತ್ತು ನಾನು ನಮ್ಮ ಹೀರೆಕಾಯಿ ಪ್ಲಾಟಲ್ಲಿ ಇದ್ದೇನೆ. ನೋಡಿ ಎಷ್ಟುದ್ದ ಹೀರೆಕಾಯಿ ಬಿಟ್ಟಿದ್ದಾವೆ ಅಂತ. ಇದು ನೆಲದಲ್ಲೂ ಕೂಡ ಹಾಕ್ತಾರೆ ಇದನ್ನು. ನೆಲದಲ್ಲಿ ಹಾಕಿದರೆ ಏನಪ್ಪ ಅಂತಂದರೆ ಅಷ್ಟು ಲಾಂಗಾಗಿ ಬರಲ್ಲ. ಈ ಚಪ್ರದಲ್ಲಿ ಹಾಕೋದ್ರಿಂದ ನೋಡ್ಬೋದು, ಈ ಥರ ಚಪ್ರದಲ್ಲಿ ಹಾಕೋದ್ರಿಂದ ಏನಾಗುತ್ತಪ್ಪ ಅಂದರೆ ಹಂಗೆ ಉದ್ದಕ್ಕೆ ನೀಟಾಗಿ ಕಾಯಿ ಬರ್ತವೆ ಮತ್ತು ಕೊಯ್ಲಿಕ್ಕೂ ಕೂಡ ಅನುಕೂಲ ಆಗ್ತವೆ. ಅದಕ್ಕಾಗಿ ನೋಡೋಣ ನಮ್ಮ ಪ್ಲಾಟಲ್ಲಿ ಯಾವ ಥರ ಹೀರೆಕಾಯಿ ಬಿಟ್ಟಿದ್ದಾವೆ ಅಂತ. ನೋಡಿ, ಇಲ್ಲೇ ಕಟ್ ಮಾಡಿ ಹಿಂಗೆ ತಕ್ಕೋಬೋದು. ನೋಡಿ, ಇವೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಿಂಗೆ ಜೊತಾಡ್ತಾ ಇದೆ ಕೆಳಗಡೆ, ಆರಾಮಾಗಿ ಕಟಿಂಗ್ ಮಾಡ್ಕೋಬೋದು. ನೋಡಿ, ಸೂಪರಾಗಿ ಬಿಟ್ಟಿದೆ. ಇಲ್ಲೆಲ್ಲ ನೋಡ್ರಿ ಎಷ್ಟು ಉದ್ದ ಹಂಗೆ ಚೆನ್ನಾಗಿ ಕಾಣ್ತಾ ಇದೆ ನೋಡಲಿಕ್ಕೆ. ನೋಡಿ, ತುಂಬ ಇಳುವರಿ ಬಂದಿದೆ ಹೀರೆಕಾಯಿ, ಸಿಕ್ಕಾಪಟ್ಟೆ ಬಿಟ್ಟಿದೆ. ನೋಡಿ ಎಷ್ಟೆಷ್ಟು ಉದ್ದ ಇದೆ ಇವು, ಎಷ್ಟು ನೀಟಾಗಿದೆ. ಈ ಥರ ಕಾಯಿ ಬಂದರೆ ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ ಇದಕ್ಕೆ, ಬೇಗ ತಗೊತಾರೆ, ಒಳ್ಳೆ ರೇಟಿಗೆ ತಗೊತಾರೆ. ಇಲ್ಲಿ ನೋಡಿದೆ ಚೆನ್ನಾಗಿ ಬಂದಿದೆ. ಈ ಪ್ಲಾಟಲ್ಲಿ ನಾವು ಹೀರೆಕಾಯಿ ಮತ್ತು ಯಾವುದು ತೊಂಡೆಕಾಯಿ, ಇಲ್ಲಿ ಮಾಡೋದು ತೊಂಡೆಕಾಯಿ ಎರಡು ಮಿಕ್ಸಲ್ಲಿ ಹಾಕಿದ್ದೀವಿ ನಾವು. ಒಂದೇ ಚಪ್ರದಲ್ಲಿ ಎರಡು ಬೆಳೆ.
ನೋಡಿ ಎಷ್ಟು ಚೆನ್ನಾಗಿ ಬೆಳೆದು ಬಂದಿದೆ ಅಂತ. ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿದೆ. ಈ ಕಡೆ ಬೆಳಗ್ಗೆ ಎದ್ದ ಕೂಡಲೇ ಒಂದು ರೌಂಡು ಇದರಲ್ಲಿ ಅಡ್ಡಾಡಿದರೆ ಎಷ್ಟು ಖುಷಿಯಾಗುತ್ತೆ. ಮತ್ತು ಅದರಲ್ಲಿ ಅದು ಯಾವುದು ತೊಂಡೆಕಾಯಿನೂ ಹಾಕಿರೋದ್ರಿಂದ ಒಂಥರ ಅದು ಇನ್ನೂ ಈಗ ಸ್ಟಾರ್ಟಿಂಗ್ ಆಗ್ತಾಯಿದೆ. ಅಂದರೆ ಎಲ್ಲ ಮೇಲ್ಗಡೆ ಎಲ್ಲ ಹಬ್ಕೊಂಡ್ಬಿಟ್ರೆ ಚೆನ್ನಾಗಿ ಕಾಣುತ್ತೆ ಸಖತ್ತಾಗಿ. ನೋಡ್ಬೋದು. ಇನ್ನು ಮೇಲ್ಗಡೆ ಇನ್ನೂ ಕವರ್ ಆಗಿಲ್ಲ ಎಲ್ಲ ಬಳ್ಳಿಗಳು. ಮೇಲ್ಗಡೆ ಎಲ್ಲ ಕವರ್ ಆಗಿಬಿಟ್ರೆ ಸಖತ್ತಾಗಿ ನೆರಳಾಗುತ್ತೆ, ಒಳಗಡೆ ಚಪ್ಪರ ಥರ ಆಗಿಬಿಡುತ್ತೆ. ಈಗಿನ್ನೂ ಸ್ಟಾರ್ಟಿಂಗ್ ಹಂತದಲ್ಲಿರೋದ್ರಿಂದ ಒಂಥರ ಖಾಲಿ ಖಾಲಿ ಕಾಣ್ತಾ ಇದೆ ಮೇಲ್ಗಡೆ ಎಲ್ಲ. ತೊಂಡೆ ಬಳ್ಳಿ ಎಲ್ಲ ಕಡೆ ಹಬ್ಕೊಂಡ್ಬಿಟ್ರೆ ಚೆನ್ನಾಗಿ ಕಾಣ್ತದೆ, ನೋಡ್ಬೋದು. ನೋಡಿ ಲೈನಾಗಿ ಯಾವ ಥರ ಚೆನ್ನಾಗಿ ಕಾಣ್ತಾ ಇದೆ. ಇನ್ನೂ ಹೂವು ಇನ್ನೂ ಜಾಸ್ತಿ ಇದೆ, ಹೂವೆಲ್ಲ ಕಾಯಿ ಬಿಟ್ಟರೆ ಚೆನ್ನಾಗಾಗುತ್ತೆ. ಇವತ್ತು ಸಂತೆ ಇದೆ ನಮ್ಮೂರಲ್ಲಿ, ಹಾಗಾಗಿ ಸಂತೆಗೆ ಇವತ್ತು ಎಲ್ಲ ಕಟಿಂಗ್ ಮಾಡಬೇಕು. ಹಾಗಾಗಿ ನಾವು ಇವತ್ತು ಕಟಿಂಗಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೇವೆ. ಕಟಿಂಗ್ ಮಾಡಲಿಕ್ಕೆ ಎಲ್ಲ ಬಾಕ್ಸಲ್ಲಿ ಕಟಿಂಗ್ ಮಾಡಿ ಮಾರ್ಕೆಟಿಗೆ ಒಯ್ಬೇಕು. ಓಕೆ ಸ್ನೇಹಿತರೆ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಅದೇ ರೀತಿ ಶೇರ್ ಮಾಡಿರಿ. Okay, bye, thank you.